ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಾನುಭೋಗನಹಳ್ಳಿ ಗ್ರಾಮದ ಬಿಲ್ವಾರದಹಳ್ಳಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿ ಸದಸ್ಯೆ ಶ್ರೀಮತಿ ನಾಗರತ್ನಮ್ಮ ಮತ್ತು ಬನ್ನೇರುಘಟ್ಟ ವ್ಯವಸಾಯ ಸೇವಾ ಸಹಕಾರ ಸಂಘದ ಉಪಾಧ್ಯಕ್ಷರಾದ ಡಿಎಂ ರಘು ದಂಪತಿಗಳಿಂದ ಸರ್ಕಾರಿ ಶಾಲೆಗೆ ನೂತನವಾಗಿ ಎರಡು ಅಂತಸ್ತಿನ ಕಟ್ಟಡವನ್ನು ದಾನವಾಗಿ ನೀಡಿದ್ದು, ಇಂದು ಕಟ್ಟಡದ ಉದ್ಘಾಟನೆ ಹಾಗೂ ಶಾರದಾ ಪೂಜೆಯನ್ನು ನೆರವೇರಿಸಲಾಯಿತು. ಇನ್ನು ಶಾನುಭೋಗನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಉತ್ತಮ ಶಿಕ್ಷಣವನ್ನು ಪಡೆದು ಉನ್ನತ ಹುದ್ದೆಗಳನ್ನು ಪಡೆಯಬೇಕೆಂಬುದು ನನ್ನ ಮಹದಾಸೆಯಾಗಿದ್ದು, ಆ ಒಂದು ಕಾರಣದಿಂದ ನಮ್ಮ ಗ್ರಾಮದ ಶಾಲೆಯ ಕಟ್ಟಡವನ್ನು ನಿರ್ಮಿಸಿಕೊಟ್ಟಿದ್ದೇನೆ ಎಂದು ಬನ್ನೇರುಘಟ್ಟ ವ್ಯವಸಾಯ ಸೇವಾ ಸಹಕಾರ ಸಂಘದ ಉಪಾಧ್ಯಕ್ಷ ಡಿಎಂ ರಘುರವರು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಆನೇಕಲ್ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್ ರವರು ಮಾತನಾಡಿ, ಸರ್ಕಾರಿ ಶಾಲೆಯ ಕಟ್ಟಡವನ್ನು ದಾನವಾಗಿ ನೀಡಿದ ಡಿಎಂ ರಘುರವರ ಕೊಡುಗೆ ಅಪಾರವಾಗಿದ್ದು, ಶಿಕ್ಷಣ ಇಲಾಖೆಯ ಪರವಾಗಿ ರಘುರವರಿಗೆ ತುಂಬು ಹೃದಯದ ಧನ್ಯವಾದಗಳು ತಿಳಿಸುತ್ತೇನೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿ ಸದಸ್ಯ ನಾಗರತ್ನಮ್ಮ, ಕರ್ನಾಟಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಚಾಮುಂಡೇಶ್ವರಿ, ಆರ್ಟಿಒ ಅಧಿಕಾರಿ ದೀಪಕ್, ಮುಖ್ಯೋಪಾಧ್ಯಾಯರಾದ ರುದ್ರೇಶ್, ಇಸಿಒ ನವೀನ್, ಸಿಆರ್ಪಿ ಪ್ರಭಾವತಿ ಮತ್ತು ಶಿಕ್ಷಕರಾದ ಭಾಗ್ಯದೇವಿ, ಜಯಲಕ್ಷ್ಮಿ, ಶ್ವೇತಾ, ಶೀಲಾ, ಪಲ್ಲವಿ, ವಿದ್ಯಾರ್ಥಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಪ್ರಸೀದ ಪ್ರಸಾದಾಂ ದೇಹಿ ಪಂಚೋಪಚಾರ ಪೂಜಾಂ ಸಮರ್ಪಿತ ತತ್ವದಿಂದ ಪೂಜೆಯನ್ನ ನಮ್ಮ ಋಷಿ ಮುನಿಗಳು ಆ ಒಂದು ವಿಶೇಷ ತಳಹದಿಯಾದಂತಹ ವಿಜ್ಞಾನವನ್ನ, ವೇದ ಜ್ಞಾನವನ್ನ ನಮ್ಮ ಹಿರಿಯರು ಕೊಟ್ಟಿದ್ದಾರೆ. ಆ ವೇದ ಜ್ಞಾನಗಳಲ್ಲಿ ಏನು ಹೇಳ್ತದೆ ಅಂತಂದ್ರೆ, ಭಗವಂತನಿಗೆ ನಾವು ನೀರಿನ ಒತ್ತಡ ಹೆಚ್ಚಾಗಬಾರದು, ಅದರಲ್ಲಿ ಭೂಮಿಯನ್ನು ಇಟ್ಟಿದ್ದಾರೆ. ಅಗ್ನಿಯು ಗಾಳಿಯಲ್ಲಿ ಆರಿಸಲ್ಪಡಬೇಕು, ಗಾಳಿಯು ಅದಕ್ಕೆ ಮೂಲ ಶಕ್ತಿ ಯಾವುದು? ಭಗವಂತ. ರಾಜಾಯ ನಮಃ, ಗೌರಿ ಪುತ್ರಾಯ ನಮಃ, ಗಣೇಶ್ವರ ಸಂಯುಕ್ತಂ ರೂಪೋಯಂ ಪ್ರತಿರ್ಷಿತ ಸರ್ವಾಲಂಕಾರ ಭೂಷಣ್ಯೇಶ್ವರೋ ನಮಃ. ಮಂಗ ಇಲ್ಲೊಂದು ಮೂರು ಸುತ್ತು ತೋರಿಸಿ, ಅಲ್ಲಿ ಮೂರು ಸುತ್ತು ತೋರಿಸಿ, ಮೂರು ರಾಜಾಧಿರಾಜಾಯ ವೈಶ್ವರಾಗಿರೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸಮೇ ಕಾಮಾನ್ ಕಾಮಕೋಯೇ ಶ್ರವಣೋ ದದಾತು ಕುಬೇರಾಯ ವೈ ಶ್ರವಣಾಯ ಮಹಾರಾಜ. ವೇದೋಕ್ತ ಮಂತ್ರ ಪುಷ್ಪಾಂಜಲಿ ಸಮರ್ಪಯಾಮಿ. ತಲೆ ತಗೊಳ್ಳಿ. ಆತ್ಮ ಪ್ರದಕ್ಷಿಣ ನಮಸ್ಕಾರ ಸಮರ್ಪಯಾಮಿ. ವಿಶೇಷೇಣ ವಿಶೇಷ ಕೈ ಸುತ್ತೋಗತ್ತಿಲ್ಲ. ಹೇ ಗೌರಿ ನಾರಾಯಣಿ ನಮೋಸ್ತುತೆ. ನೀವು ಒಬ್ರಿಗೊಬ್ರಿಗೆ ಲಾಜಂ ಹವಿ ಉಪಹೋಮೇ. ದತ್ತವಿಹಿತ ದ್ರವ್ಯೇಣ ತಸ್ಯಧ್ವರಕಂ ತದ್ವರೇಣ ವಾಸ್ಮಹೇ ಸ್ವಾಹ. ಸರ್ವಚೈತನ್ಯರೂಪಾಂತರಮಾಧ್ಯ ವಿದ್ಯಾಂಚ ದೇವಿ ತನ್ನ ಶಕ್ತ್ಯಾ ಪ್ರಚೋದಯಾತ್ ಸ್ವಾಹ. ಕುಂಕುಮಚೂರ್ಣಂ ಸಮರ್ಪಯ.
ಹಾಗೆ ಇಲ್ಲಿ ನೋಡಿ. ಫಲಂ ಮನೋರಥ ಫಲಂ ಫಲದಾತು ಸುಧಾರ್ಣವಂ ಪುತ್ರ ಪೌತ್ರಾದಿವೃದ್ಧ್ಯರ್ಥಂ ಅತಃ ಶಾಂತಿಂ ಪ್ರಯಚ್ಛ ಮೇ. ತಿರ್ವಾರುಷೇಭ್ಯಃ ಊರ್ಧ್ವಂಜಿಗಾದ್ವೇಷಜಂ ಶನ್ನೋ ಅಸ್ತು ದ್ವಿಪದೇ ಶಂಚತುಷ್ಪದೇ ಸ್ವಕೃತ್ವಸ್ತೆ ನಮಃ, ಪರಿಮಿತಕೃತ್ವಸ್ತೆ ನಮಃ, ಅಪರಿಮಿತಕೃತ್ವಸ್ತೆ ನಮಃ, ಮಾವಾಹಿಂಸೇ ನಮಸ್ತೆ ಗಾರ್ಹಪತ್ಯಾಯ ನಮಸ್ತೆ ದಕ್ಷಿಣ. ಮೂರಾದವರು ಹಾಕಿ ನಮಸ್ಕಾರ ಮಾಡೋದು. ಇರೋರು ಆಚೆ ಬಂದ್ಬಿಡ್ಲಿ. ನಮಸ್ತೋರದ ವಿಶ್ವತೋ ಮುಖೋ ವಿಶ್ವತೋ ಹಸ್ತವತ ವಿಶ್ವತಃ ಶಿರೋರ್ವಾಹವೇ ಸಹಸ್ರನಾಮ್ನೇ ಪುರುಷಾಯ ಶಾಶ್ವತೆ ಸಹಸ್ರ ಕೋಟಿ ಅನಂತ ಯುಗಧಾರಿಣೇ ನಮಃ. ಧೂಪಮಾಗ್ರಾಪಯಾಮಿ. ಭೌಮೋ ಸ್ಥಾಪಿತ ದೈವದತ್ರೈ ಧ್ಯಾವ ಯಜಮಾನಾಯುಸ್ತೇಜೋ ದದಾತಿ. ಪಂಚದಶಮಿದಂ ರಕ್ಷಾ, ಪಂಚದಶಮಿದಂ ರಕ್ಷಾ. ಸಗರೇಣ ಪಂಚದಶವಿಧಂ ರಕ್ಷಾ. ಗಣಕರ್ಷಿಃ ನಿಜರದ್ಗಾಯತ್ರೀ ಛಂದಃ ಮಹಾಗಣಪತಿರ್ದೇವತಾ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ. ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಾಯ ನಮಃ. ತದ್ವಿಷ್ಣೋಃ ಪರಮಂ ಪದಗಂ ಸದಾ ಪಶ್ಯಂತಿ ಸೂರಯಃ ದಿವೇವ ಚಕ್ಷುರಾತತಂ ತದ್ವಿಪ್ರಾಸೋ ಪನ್ಯವೋ ಜಾಗ್ರವಾಗಂ ಸಸ್ಸವಿಂಧತ.
ನಿನ್ನ ನಿತ್ಯ ಭಜಿಸುವೆವು, ಸ್ಮರಿಸುವೆವು, ನಿನ್ನ ಸ್ಮರಿಸುವೆವು. ಇಂದಿನ ದಿನವು ಶುಭ ದಿನವು, ಇಂದಿನ ವಾರ ಶುಭವಾರ, ಇಂದಿನ ಕರಣ ಶುಭ ಕರಣ, ಇಂದಿನ ಯೋಗ ಶುಭ ಯೋಗ. ಚಾಮುಂಡಾಂಬೆಯೇ ಸಲಹಮ್ಮ, ಆಲಿಸಮ ಮೊರೆ ಲಾಲಿಸಮ.
ಮಾತಿನಂತೆ ಕ್ರಿಯೆ ಇರಬೇಕು. ಮನಸ್ಸು, ಮಾತು ಮತ್ತು ಕೆಲಸ ಇವೆಲ್ಲ ಒಂದೇ ರೀತಿ ಇದ್ದರೆ ಅಂಥವರು ಸಜ್ಜನರು ಅನಿಸಿಕೊಳ್ಳುತ್ತಾರೆ. ಅಂತಹ ಸಜ್ಜನತೆಯ ಮೆರುಗನ್ನು, ಸೊಬಗು, ಘನತೆ, ಹೆಮ್ಮೆಯನ್ನು ಎತ್ತಿ ತೋರಿಸುವ ಈ ನೂತನ ಕಟ್ಟಡದ ಉಸ್ತುವಾರಿ ವಹಿಸಿಕೊಂಡಂತಹ ರವರು ಶ್ರೀಯುತ ರಘು ಸರ್ ಅವರು. ಅದಕ್ಕೆ ಸಾಕ್ಷಿಯೇ ಈ ನೂತನ ಕೊಠಡಿ ಉದ್ಘಾಟನಾ ಸಮಾರಂಭ. ಇಂದಿನ ಶುಭಗಳಿಗೆ ಶುಭ ದಿನ ಬರಲಿಕ್ಕೆ ಕಾರಣ ರಘು ಸರ್ ಅವರು. ಶ್ರಮ, ಪರಿಶ್ರಮ ಅಪಾರ. 2023 ಸೆಪ್ಟೆಂಬರ್ 9ರಂದು ಗಣಪತಿ ಹಬ್ಬದ ನಂತರ ನಮ್ಮ ಶಾಲೆಗೆ ಒಂದು ದಿನ ಆಕಸ್ಮಿಕವಾಗಿ ಭೇಟಿ ನೀಡಿದರು. ಎಲ್ಲ ತರಗತಿಗಳ ವೀಕ್ಷಣೆಯನ್ನು ಮಾಡಿದರು ಹಾಗೂ ನಮ್ಮ ಒಂದು ಶಿಕ್ಷಕರ ಬಗ್ಗೆ ಕೇಳಿದರು. ಇದಕ್ಕೆ ಮೊದಲು ಅವರು ಶಿಕ್ಷಕರ ಒಂದು ಕೊರತೆಯನ್ನು ನಮಗೆ ಆಲಿಸಿ ನಮಗೆ ಅಂದಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸಂಪರ್ಕದೊಂದಿಗೆ ನಮಗೆ ಕೆಲವು ಶಿಕ್ಷಕರನ್ನು ಒದಗಿಸಿದರು, ಕೊರತೆ ನೀಗಿಸಿದರು.
ಈಗ ಕೊಠಡಿಗಳ ಸಮಸ್ಯೆಯನ್ನು ಕಂಡುಬಂದು ಆ ಕ್ಷಣದಲ್ಲೇ ತನ್ನ ಸ್ವಂತ ಖರ್ಚು ವೆಚ್ಚದಲ್ಲಿ ಒಂದು ಶಾಲಾ ಕೊಠಡಿಯನ್ನು ನಿರ್ಮಾಣ ಮಾಡಿಕೊಡುತ್ತೇನೆ ಎಂದು ಆ ದಿನವೇ ಭರವಸೆ ನೀಡಿದರು. ಅಂದಿನಂತೆ ಇಂದು ಮಾತಿಗೆ ತಕ್ಕಂತೆ ಒಂದು ನೂತನ ಕೊಠಡಿ, ಕೇವಲ ತರಗತಿ ಕೊಠಡಿಯಲ್ಲ, ಸ್ಮಾರ್ಟ್ ಟೀಚಿಂಗ್ ಕೊಠಡಿ ಅದ್ಭುತವಾಗಿ ಮೂಡಿ ಬಂದಿದೆ. ಪ್ರತಿದಿನ ಬಂದು ತಾವೇ ಸ್ವತಃ ನಿಂತು ಕೆಲಸ ಮಾಡಿಸಿದರು. ಇದರಲ್ಲೇ ನಮಗೆ ಅರ್ಥವಾಗುತ್ತದೆ ಇವರು ಅಪ್ಪಟ ಸಮಾಜ ಸೇವಕರು. ಇಂತಹ ಸಮಾಜಮುಖಿ ವ್ಯಕ್ತಿಯವರಿಗೆ ಕೊಠಡಿಯ ನಿರ್ಮಾಣಕ್ಕೆ ಸಹಕಾರಿಯಾಗಿ ನಿಂತವರು ನಮ್ಮ ಶಾಲೆಯ ಹಿರಿಯ ಶಿಕ್ಷಕರು ಶ್ರೀಯುತ ರುದ್ರೇಶ್ ಸರ್ ಅವರು.
ನಮ್ಮ ಊರಿನ ಮಕ್ಕಳಿಗೆ, ಬಡ ಮಕ್ಕಳು ಓದಲಿ ಅಂತ ಏನು ಈ ದಿನ ನಾನು ಶಾಲೆಯನ್ನು ಕಟ್ಟಡ ಕಟ್ಟಿಕೊಟ್ಟಿದ್ದೀನಿ. ಇನ್ಮೇಲೆ ಆದರೂ ನಮ್ಮ ಮಕ್ಕಳೆಲ್ಲ ಒಳ್ಳೆಯ ವಿದ್ಯಾರ್ಥಿಗಳಾಗಿ ಚೆನ್ನಾಗಿ ಓದಿದ್ರೆ ಅದೇ ನನಗೆ ಖುಷಿ ಆಗುತ್ತೆ. ಮುಂದೆ ಬರುವ ದಿನಗಳಲ್ಲಿ ಒಳ್ಳೊಳ್ಳೆ ರ್ಯಾಂಕ್ ತಗೊಂಡ್ರೆ ನನಗೂ ಖುಷಿ ಆಗುತ್ತೆ. ಯಾಕಂದ್ರೆ ನಾನು ಯಾವಾಗಲೂ ಬರ್ತಾ ಇರ್ತೀನಿ ಸ್ಕೂಲ್ ಒಳಗಡೆ. ಹಂಗಾಗಿ ಮಕ್ಕಳೆಲ್ಲ ಚೆನ್ನಾಗಿ ಓದಲಿ ಅಂತ ಇನ್ನು ಮುಂದೆ ಬರುವ ದಿನಗಳಲ್ಲಿ ಇನ್ನೂ ನನ್ನ ಕೈಯಲ್ಲಾಗಿದ್ದೆಲ್ಲ ನಿಮ್ಗೆ ಒಳ್ಳೆಯ ಸಹಕಾರ ಕೊಡ್ತೀನಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಹಿಂದೆ ಇದ್ದದಕ್ಕೂ ಈಗ ಇದ್ದದಕ್ಕೂ ನೋಡಿದ್ರೆ ಲಾಟ್ ಆಫ್ ಡಿಫ್ರೆನ್ಸು. ನಾನು ಅದನ್ನ ಹೇಳ್ತಾ ಇದ್ದೆ ನಮ್ಮ ಸರ್ಗೆ. ಯಾಕಂತ ಕೇಳಿದ್ರೆ, ಯಾರೊಬ್ಬರು ಒಂದು ದೊಡ್ಡ ಬಂಡೆಯಲ್ಲಿ ಒಂದು ಕಲಾಕೃತಿಯನ್ನು ಕೆತ್ತಬೇಕಾದ್ರೆ ಹೇಳೋದಂತೆ, ಸೌಂದರ್ಯ ಆಲ್ರೆಡಿ ಅದ್ರಲ್ಲಿ ಇದೆ, ಬೇಕಿದ್ದನ್ನು ಉಳಿಸ್ಕೊಂಡು ಬೇಡದಿದ್ರೆ ತೆಗೆದಾಕ್ಬೇಕು ಅಂತ ಹೇಳಿ. ನಮ್ಮ ಶಾಲೆ ಹತ್ತತ್ರ 300 ತನಕ ಮಕ್ಕಳು ಸ್ಟ್ರೆಂತ್ ಇದೆ ಇಲ್ಲಿ ಅಂತ ಕೇಳಿದ್ರೆ ಸರ್ಕಾರಿ ಶಾಲೆನಲ್ಲಿ ಆ ದೊಡ್ಡ ಸಾಹಸದ ಕೆಲಸ. ಹಾಗಾಗಿ ಮೊದಲು ನಮ್ಮ ಟೀಚರ್ಸ್ಗೆ ಮತ್ತೆ ಎಲ್ಲ ಇಲ್ಲಿ SDMC ಮೆಂಬರ್ಸ್ಗೆ ಮತ್ತೆ ನನ್ನ ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗಾಗಿ ಶಾಲೆ ಅಂತಕ್ಕಂಥದ್ರಲ್ಲಿ ನೂತನವಾಗಿರ್ತಕ್ಕಂಥ ಕಟ್ಟಡವನ್ನು ಕಟ್ಸ್ಕೊಳ್ತಕ್ಕಂಥದ್ರಿಂದ ಹಿಡಿದು ನಮ್ಮ ವಿದ್ಯಾರ್ಥಿಗಳ ಒಳಗಡೆ ಇರ್ತಕ್ಕಂಥ ಪ್ರತಿಭೆಯನ್ನ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಕೆಲಸ. ಹಾಗಾಗಿನೇ ಇಲ್ಲಿ ಟೀಚರ್ಸ್ಗೆ, ಹಂಗಾಗಿ ನಮಗೂ ಇಲ್ಲಿ ಗೆಸ್ಟ್ ಟೀಚರ್ಸ್ ಬೇಕು ಅಂತ ಬಂದಾಗ ನಾನು ಸಹ ಪ್ರಯತ್ನ ಪಟ್ಟು ಗೆಸ್ಟ್ ಟೀಚರ್ಸ್ ಆಗಲಿ ಬೇರೆ ಏನಾರಾಗಲಿ ನಮ್ಮ ಶಾಲೆ ಅಂತೇಳಿ ಅತ್ಯಂತ ಅಭಿಮಾನ ಪಟ್ಟು ಇಷ್ಟು ಜನ ಮಕ್ಕಳಿರ್ತಕ್ಕಂಥ ಶಾಲೆಗಳಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಸಿಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಶಾಲೆ ಉತ್ತಮವಾಗಿರ್ತಕ್ಕಂಥ ಸೌಕರ್ಯವನ್ನು ಹೊಂದಿದೆ. ಹಾಗಾಗಿ ನನ್ನ ಮಕ್ಕಳಿಗೆ ಎಲ್ಲ ಹೇಳ್ತಕ್ಕಂಥದ್ದು ಇಷ್ಟೇ, ಇರ್ತಕ್ಕಂಥ ಸೌಲಭ್ಯವನ್ನು ಚೆನ್ನಾಗಿ ಬಳಸ್ಕೋಬೇಕು ಒಂದನೇದು. ಎರಡನೇದು, ನೆಕ್ಸ್ಟ್ ನಮ್ಮ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಕಾರ್ಯ ಏನಂತ ಕೇಳಿದ್ರೆ ನಮ್ಮ ಮಕ್ಕಳು ಮುಂದೆ ಒಳ್ಳೆ ಕೆಲ್ಸಕ್ಕೆ ಸೇರ್ಕೋಬೇಕು. ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಂಡು ಒಳ್ಳೆ ಅಧಿಕಾರಿಗಳಾದ್ರೆ ನಮ್ಮ ಹಿಂದೆಲ್ಲ ಇರ್ತಕ್ಕಂಥ ಅವರ ಅಣ್ಣ, ತಮ್ಮ, ತಂಗಿ ಎಲ್ಲರೂ ಸಹ, ಈಗ ಒಬ್ಬರು RTO officer ಬಂದಿದ್ರು, ಅವ್ರು ಹೇಳ್ತಾ ಇದ್ರು ನಾನು ಗೌರ್ಮೆಂಟ್ ಸ್ಕೂಲ್ ಓದಿದ್ದು ಅಂತ ಹೇಳಿ. ಅಂದ್ರೆ ನೆಕ್ಸ್ಟ್ ನಮಗೆ ನಾವೆಲ್ಲ ಗೌರ್ಮೆಂಟ್ ಸ್ಕೂಲ್ ಓದಿರ್ತಕ್ಕಂಥದ್ರಿಂದನೇ ಸಹ ನಾವು ಹೇಳ್ಕೋಬಹುದು, ಅತಿ ಹೆಚ್ಚು ಸರ್ಕಾರಿ ನೌಕರಿಗೆ ಸೇರಿರ್ತಕ್ಕಂಥದ್ದು ಎಲ್ಲ ಸರ್ಕಾರಿ ಶಾಲೆ ಮಕ್ಕಳೆಲ್ಲ ಹೋಗ್ತಕ್ಕಂಥವ್ರು ಅಂತೇಳಿ.
ಸರ್ ಅವರು ಒಂದು ಶಾಲೆಗೆ ಒಂದು ಕಟ್ಟಡವನ್ನು ಕಟ್ಟಿಕೊಟ್ಟಿದ್ದಾರೆ. ಏನು ಅವಶ್ಯಕತೆ ಇತ್ತು ಅದನ್ನು ಪೂರೈಸಿದ್ದಾರೆ. ಅವ್ರು ಯಾವುದೇ ಒಂದು ಅಡ್ವರ್ಟೈಸ್ಮೆಂಟ್ ಆಗಲಿ ಇದಾಗಲಿ ಏನೂ ಮಾಡಲಿಲ್ಲ.
ನಾವು ಇವತ್ತಿನ ದಿನಗಳಲ್ಲಿ 10 ರೂಪಾಯಿ ಕೊಟ್ಟರೆ 30 ರೂಪಾಯಿದು ಅಡ್ವರ್ಟೈಸ್ಮೆಂಟ್ ಹಾಕ್ತಾರೆ. ಆದರೆ ರಘು ಸರ್ ಅವ್ರನ್ನ ನೋಡ್ತಾನೆ ನಾನು ಹೇಳಿದೆ, ಅವ್ರು ಯಾವುದೇ ಅಡ್ವರ್ಟೈಸ್ಮೆಂಟ್ ಆಗಲಿ ಯಾವುದೇ ಪ್ರಚಾರಕ್ಕೋಸ್ಕರ ಮಾಡಿಲ್ಲ. ಮತ್ತು ಎಲ್ಲ ಊರಲ್ಲೂ ಒಳ್ಳೆ ಜನ ಇರ್ತಾರೆ, ಮತ್ತು ಟೀಚರ್ಸು ಇರ್ತೀವಿ. ಆದರೆ ಆ ಸಾರ್ವಜನಿಕರನ್ನು, ಆ ಸಮುದಾಯವನ್ನು ಬಳಸ್ಕೊಳೋದು ಇದೆಯಲ್ಲ, ಅದು ಇಲ್ಲಿ ಶಾನ್ಭೋಗ್ನಹಳ್ಳಿಲಿ ಚೆನ್ನಾಗಿ ಆಗ್ತಾ ಇದೆ. ಯಾಕೆ ರುದ್ರೇಶ್ ಅವರು ಮತ್ತು ಇಲ್ಲಿರ್ತಕ್ಕಂಥ ಟೀಚರ್ಸ್ ಅವರು ಮತ್ತು ಇಲ್ಲಿರ್ತಕ್ಕಂಥ ಯುವಕರ ತಂಡ ಶ್ರೀಧರ್, ನಾನು ಸುಮಾರು ಸರಿ ಅವರೆಲ್ಲ ನೋಡಿದ್ದೀವಿ. ಶಾಲೆ ವಿಚಾರ ಬಂದಾಗ ಸರ್ಕಾರಿ ಶಾಲೆ ಉಳಿವಿಗೋಸ್ಕರ ನೀವೆಲ್ಲ ಶ್ರಮ ಪಡ್ತಾ ಇದ್ದೀರಾ. ನಿಮಗೆ ಭಗವಂತ ಹೆಚ್ಚಿನ ಒಂದು ಆಯುರ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಈ ಶಾಲೆ ಇನ್ನೂ ಉತ್ತುಂಗಕ್ಕೆ ಏರೋದಕ್ಕೆ ಇದು ಮಾಡಲಿ. ಮತ್ತು ರಘು ಸರ್ ಅವರು ನಿಮಗೆ ಒಂದೇ ಒಂದು ಹೇಳ್ತಾರೆ, ಅವ್ರು ನಿಮ್ಮಲ್ಲಿ ಏನೂ ಕೇಳೋದಿಲ್ಲ. ನಿಮ್ಮಲ್ಲಿ ಯಾರಾದರೂ ಒಂದು ಇಲ್ಲಿಂದ ಓದೋರು ಒಬ್ಬರು ಒಂದು PhD ಮಾಡ್ತಾರೋ, ಒಂದು ಡಿಗ್ರಿ ಮಾಡಿ ಒಂದು ಏನಾದರೂ ಕೆಲ್ಸಕ್ಕೆ ಸೇರ್ಕೊಂಡ್ಬಿಟ್ರೆ ಅವ್ರ ಕಟ್ಟಡ ಕಟ್ಕೊಟ್ಟಿದ್ದಕ್ಕೆ ಸಾರ್ಥಕ ಆಯ್ತು. ನೀವು ಅವ್ರಿಗೆ ಕೊಡಬೇಕಾಗಿರೋದು ಇಲ್ಲ ಇಷ್ಟೇ, ಏನೂ ಇಲ್ಲ. ನೀವು ಚೆನ್ನಾಗಿ ಓದಿ ಅಟ್ಲೀಸ್ಟ್ SLC ಅವ್ರಿಗಾದ್ರೂ ಒಳ್ಳೆ ಒಂದು ಡಿಸ್ಟಿಂಕ್ಷನ್ ಬಂದರೆ ರಘು ಸರ್ ಆ ಕಟ್ಟಡ ಕಟ್ಕೊಟ್ಟಿದ್ದಕ್ಕೂ ಸಾರ್ಥಕ ಆಗುತ್ತೆ. ನಿಮ್ಮಲ್ಲಿ ಏನೂ ಕೇಳೋದಿಲ್ಲ ಅವರು, ನೀವು ಚೆನ್ನಾಗಿ ಓದಬೇಕು. ನಿಮ್ಗೆ ಓದೋದಕ್ಕೆ ಏನು ಬೇಕೋ ಪೂರಕವಾಗಿ. ಇವತ್ತು ಖಾಸಗಿ ಶಾಲೆಗಳು ಹೊರ ನೋಟಕ್ಕೆ ಚೆನ್ನಾಗಿದ್ದಾವೆ, ಆದರೆ ಸರ್ಕಾರಿ ಶಾಲೆಗಳು ಒಳನೋಟ ಹೊರನೋಟ ಸಮಾಜದಲ್ಲಿ ಬದುಕಲ್ಲೂ ಹೇಗೆ ಕಟ್ಕೊಳ್ಬೇಕು ಅಂತಕ್ಕಂಥದ್ದು ಕಟ್ಕೊಡ್ತಾ ಇದೆ. ಅದು ಒಂದು ಸರ್ಕಾರಿ ಶಾಲೆಗಳು.
ಮಕ್ಕಳಿಗೆ ಒಂದು ನೆರಳಿರುತ್ತೆ ಅಂತೇಳಿ ಆ ಕಟ್ಟಡ ಕಟ್ಕೊಟ್ರು. ಪ್ರತಿಯೊಂದನು ಇದು ಯಾವಾಗ್ಲೂ ನಮ್ ಚಿಂತೆ ಇತ್ತು. ಇದೆಲ್ಲ ನೀರಲ್ಲಿ ಮಳೆ ಬಂದ್ರೆ ನೀರು ಹರ್ಕೊಂಡ್ ಬಂದು ಹಿಂದೆ ರಾಜಕಾಲುವೆ ಇತ್ತು, ಅದಕ್ಕೆ ಹರ್ಕೊಂಡು ಹೋಗ್ತಾ ಇತ್ತು. ಎಷ್ಟು ಜನ ಕೇಳಿದ್ರಂದ್ರೆ ಆ ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚಾಗೋದು. ಆದ್ರೆ ಈಗ ಸುತ್ತೂರು ಒಂದು ಕಂಪ್ನಿಗಳು ಹೆಚ್ಚಾಗಿ ದಾನಿಗಳ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಶಾಲೆಗೆ ಒಂದು ರೀತಿಯ ಕಳೆ ಬಂದಿದೆ. ಶಾಲೆ ಅಂದ್ರೆ ಒಳ್ಳೆ ಮಲೆನಾಡು ಕಾಣಿಸ್ದಂಗೆ ಕಾಣಿಸ್ತಾ ಇದೆ. ನಾನು 28 ವರ್ಷ ನಮ್ಮ ಶಾಲೆನಲ್ಲಿ ಕೆಲಸ ಮಾಡಿ ಹೋಗಿರೋದಕ್ಕೂ ನಂಗೆ ಸಾರ್ಥಕ ಆಯಿತು. ಇಲ್ಲೆಲ್ಲ ನಮ್ಮ ಸ್ಟೂಡೆಂಟ್ಗಳು ನೋಡಿ ಎಲ್ಲ ಆವಾಗ ದಾನ ಮಾಡಿರೋದು. ಈಗ ದಾನ ಮಾಡಿದ್ರೆ 10,000 50,000 ಮಾಡ್ತೀನಿ ಅಂದ್ರೆ ಲಕ್ಷ ಮಾಡ್ತೀನಿ ಅಂದ್ರೆಲ್ಲ, ಆಗ 1,000 ರೂಪಾಯಿ 500 ರೂಪಾಯಿ 200 ರೂಪಾಯಿ ಕೊಟ್ಟಿರೋದನ್ನು ಚೆನ್ನಯ್ಯ ಇರ್ಬೋದು, ರವಿಕುಮಾರ್ ಇರ್ಬೋದು, ರಾಜ್ಕುಮಾರು, ನಮ್ಮ ರಮೇಶ, ರಘು ಪ್ರತಿಯೊಬ್ಬರು ಮಾಡಿದ್ದಾರೆ. ಇಲ್ಲ ಅಂತ ಹೇಳ್ಬಾರ್ದು. ಏನಾದ್ರೂ ಆವತ್ತಿಂದನೂ ಶಾನ್ಭೋಗ್ನಹಳ್ಳಿನಲ್ಲಿ ಎತ್ತಿದ ಕೈ ಏನಕ್ಕೆ ಆಗ್ಲಿ ಒಂದು ಸಣ್ಣ ಪ್ರೋಗ್ರಾಮ್ ಮಾಡ್ಬೇಕಾದ್ರೆ ಊಟದ ವ್ಯವಸ್ಥೆ ಬೇಕಾ, ಪ್ರಸಾದ ಬೇಕಾ, ಪ್ರತಿಯೊಂದು ಸಹ ಮಾಡ್ಕೊಡೋರು. ಇಂಥ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಒಂದು ಸನ್ಮಾನ ಮಾಡಿ ಒಂದು ಆಹ್ವಾನ.
ಇಲ್ಲಿ ಶಾಲಾ ಉದ್ಘಾಟನಾ ಕಾರ್ಯಕ್ರಮ ಇದು ಪ್ರಾರಂಭದಲ್ಲಿ ಇಲ್ಲಿ ಇದ್ದಂಥ ಟೀಚರ್ಸ್ ಹೇಳ್ತಾ ಇದ್ರು. ಮತ್ತು ನಾ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಾಗ ನಾವು ನೋಡಿದ್ದೇನೆಂದರೆ ಪೂರ್ತಿ ಇದೇನು ಸ್ಟೆಪ್ಸ್ ಏನಿಲ್ಲ, ಪೂರ್ತಿ ಇಳಿದ ನಾವಂತ ಇದ್ವಿ, ಏನು ಹಿಂಗೆ ಜಾರಕೊಂಡಿದ್ದಾರೆ ಹಂಗೆ ಜಾರ್ಕೊಂಡು ಹೋಗ್ಬಿಡ್ಬೋದ ನಿಮ್ಮ ಶಾಲೆಗೆ ಅಂತ ರುದ್ರೇಶ್ ಸರ್ಗೆ ಒಂದೊಂದ್ಸಲ ನಾವು ಹೇಳ್ತಾ ಇದ್ವಿ. ಮತ್ತೆ ಹಿಂದಿನ BO Narasimharaj sir ಇದ್ದಾಗ ಬಂದಿದ್ರು. ಬಂದಾಗ ರುದ್ರೇಶ್ ಸರ್ಗೆ ನೋಟಿಸ್ ಕೂಡ ಕೊಡೋ ಥರ ಆಗ್ಬಿಡ್ತು. ಅಂದ್ರೆ ಈ ಒಂದು ಬಿಲ್ಡಿಂಗ್ನ ನೋಡಿ ಯಾಕೆ ಇನ್ನೂ ಡೆವಲಪ್ ಸರ್, ಅದರಲ್ಲಿ ಒಂದು ವರ್ಷ ಆಗಿರ್ಬೋದು ಚಾಲೆಂಜ್ ತಗೊಂಡ್ರು ರುದ್ರೇಶ್ ಸರ್. ಎಷ್ಟು ಚೆನ್ನಾಗಿ ಡೆವಲಪ್ ಮಾಡಿದ್ರು, ಬ್ಲ್ಯಾಕ್ ಬೋರ್ಡ್ಸ್ ಇರ್ಬೋದು, ಬಿಲ್ಡಿಂಗ್ಸ್ ಇರ್ಬೋದು, ಎಲ್ಲ ಒಂದು ಜೋರಾಗಿ ಚಪ್ಪಾಳೆ ತಟ್ಟಿ ಎಷ್ಟು ಚೆನ್ನಾಗಿ ಡೆವಲಪ್ ಮಾಡಿಬಿಟ್ರು. ಖಂಡಿತವಾಗಿ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಇಲ್ಲಿನ ಶಿಕ್ಷಕರು ಅಷ್ಟೇ, ಈಗ ಕಳೆದ ಬಾರಿ ಏನು ಪ್ರಗತಿ ಹೆಜ್ಜೆ ಇತ್ತು ನಮ್ಮ ಕ್ಲಸ್ಟರಲ್ಲಿ ಪ್ರಥಮ ಬಹುಮಾನವನ್ನು ಪಡ್ಕೊಂಡಿದ್ದಾರೆ. ಹಾಗೆಯೇ ಕ್ಲಸ್ಟರಲ್ಲಿ ಮತ್ತೆ ತಾಲೂಕ್ ಲೆವೆಲಲ್ಲೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟಬೇಕು.
ಇಲ್ಲಿ ನೋಡಿ ಹಾಗೆ, ಇಲ್ಲಿ ನೋಡಿ ಹಾಗೆ, ಹೋಲ್ಡ್ ಮಾಡಿ ಹಾಗೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಹಾಗೆ.
ಸಹೋದರ ಸಮಾನರಾದಂಥ ಶ್ರೀಯುತ ರಘು ಅವರೇ, ನಾನು ಫಸ್ಟು ಈ ಶಾಲೆಗೆ ಬಂದಾಗ ನಾನು ಒಳಗಡೆ ಆಫೀಸ್ ರೂಮಲ್ಲಿ ಕೂತಾಗ ಸಡನ್ನಾಗಿ ಬಂದರು ರಘು ಅವ್ರು. ನನಗೆ ಪರಿಚಯ ಇರಲಿಲ್ಲ. ಅವ್ರನ್ನ ನೋಡಿದ ತಕ್ಷಣ ನನಗೇನೋ ಒಂಥರ ಕಂಪನ ಆಯಿತು. ಫಸ್ಟ್ ಡೇ ನೋಡಿದಾಗಲೇ ನನಗೇನೋ ಅಂತ ಅರ್ಥ ಆಗಲಿಲ್ಲ. ಅವಾಗಿಂದಲೂ ಸಹ ನಾನು ಏನೋ ಅವ್ರ ಮೇಲೆ ಒಂಥರ ಸಹೋದರ ಮನೋಭಾವ ಬಂದಿದೆ ನನಗೆ. ಅದು ಯಾವ ಜನ್ಮದ ಪುಣ್ಯನೇ ಏನೋ ಗೊತ್ತಿಲ್ಲ, ಅದು ಹಾಗೆ ಇರಲಿ ಸರ್. ನಿಜವಾಗ್ಲೂ ಯಾಕೆಂದರೆ ಒಂದು ಕಚೇರಿಯನ್ನು ನಾನು ತಾಲೂಕು ಇದು ಇರ್ಬೋದು, ಆದರೂ ಸಹ ಅವರ ಒಂದು ಆಸೆ ಇಲ್ಲ BOರೇ ಬರಲಿ, ಒಂದು ಈ ಕಟ್ಟಡವನ್ನು ಇನ್ನು ಅವ್ರಿಗೆ ಹ್ಯಾಂಡ್ ಓವರ್ ಮಾಡಬೇಕು, ಇನಾಗ್ರೇಷನ್ ಮಾಡಬೇಕು ಅನ್ನೋ ಅವ್ರು ಇಟ್ಟಿರ್ತಕ್ಕಂಥ ಪ್ರೀತಿಗೆ ನಾವು ಯಾವಾಗಲೂ ಸದಾ ಋಣಿಯಾಗಿರ್ತೀವಿ sir. Thank you very much. ಏಕೆಂದರೆ ದಾನವನ್ನು ಮಾಡೋದಕ್ಕೆ ಮನಸ್ಸು ಬೇಕು. ಎಲ್ಲರ ಹತ್ರ ಹಣ ಇದೆ, ಕೊಡೋರ್ಗೆ ಮನಸ್ಸಿಲ್ಲ. ಕೊಡೋದಿದಲ್ಲ, ನಮ್ಮ ಹತ್ರ ದುಡ್ಡು ಇರುತ್ತೆ. ನಾನು ಒಂದೊಂದು ಮೊನ್ನೆ ಒಂದು ಶಾಲೆಗೆ ಹೋಗಿದ್ದೆ. ಒಬ್ಬರು ನಮ್ಮ ಟೀಚರು ಅವರ ಸ್ಯಾಲ್ರಿ ದುಡ್ಡಲ್ಲಿ ಮಕ್ಳುಗಳಿಗೆಲ್ಲ ತಿಂಡಿ ಕೊಡಿಸ್ತಾರೆ. ಅವ್ರಿಗೇನಿಲ್ಲ, ಅವ್ರಿಗೇನು ಬೇಕಾಗಿಲ್ಲ, ಅವ್ರ ದುಡ್ಡನ್ನ ಮಕ್ಳಿಗೆ ಖರ್ಚು ಮಾಡೋದು ಅಷ್ಟೇ ಖುಷಿ ಅವರಿಗೆ. ನೋಡಿ, ನಮ್ಮ ಶಿಕ್ಷಕರಲ್ಲಿ ಎಂಥ ಒಳ್ಳೆ ಮನಸ್ಸಿದೆ. ಅವ್ರ ದುಡ್ಡು ಸಂಪಾದನೆ ಮಾಡ್ತಾ ಇರೋ ದುಡ್ಡು, ಸಂಬಳದ ದುಡ್ಡು ಬೇರೆ ಯಾವುದೂ ಅಲ್ಲ, ಮಕ್ಕಳುಗಳಿಗೆ ತಿಂಡಿ ಕೊಡಿಸ್ತಾರೆ. ಆ ತಾಯಿಗೆ ಪೂಜೆ ಮಾಡ್ಬೇಕು ನಾವು, ಅಲ್ವಾ? ಅಂತ ನೋಡಿ, ಮನಸ್ಸಿರಬೇಕು. ನಾವು ಯಾವ್ದಾರು ಒಂದು ಕೆಲಸವನ್ನು ಮಾಡಬೇಕಾದ್ರೆ ಮನಸ್ಸಿಂದ ಮಾಡಿದ್ರೆ ಅದು ನಿಜವಾಗ್ಲೂ ಮಕ್ಕಳಿಗೆ ಅದು ಮುಟ್ಟುತ್ತೆ. ಅಂತ ಒಂದು ಒಳ್ಳೆಯ ಕೆಲಸವನ್ನು ಶ್ರೀಯುತ ರಘುವರು ಮತ್ತು ಶ್ರೀಮತಿ ರಘುವರು ಇವತ್ತು ನಮ್ಮ ಶಾಲೆಗೆ ಮಾಡಿಕೊಟ್ಟಿದ್ದಾರೆ ಸರ್. ನಾನು ಒಂದೇ ಕೇಳೋದು ಮಕ್ಕಳಲ್ಲಿ, ಮಕ್ಕಳ ನಿಮ್ಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಈ ಶಾಲೆಯಲ್ಲಿ ಒದಗಿಸ್ಕೊಟ್ಟಿದ್ದಾರೆ. ನಿಮ್ಮಿಂದ ನಾವೇನೂ ಅಪೇಕ್ಷೆ ಪಡೋದಿಲ್ಲ.
ನಿಮ್ಮ ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ ನೀವು ಉತ್ತಮವಾದ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳು ಅನ್ಸ್ಕೋಬೇಕಾದ್ರೆ ನೀವು ಚೆನ್ನಾಗಿ ಓದಬೇಕಷ್ಟೆ. ನೀವು ಚೆನ್ನಾಗಿ ಓದೋದ್ರಿಂದ ನಮಗೇನಾದ್ರು ಲಾಭ ಇದೆಯಾ? ಯಾರಿಗ್ ಲಾಭ? ನಮಗೆ. ನನ್ನ ತಂದೆ ತಾಯಿ ಕಷ್ಟಪಟ್ಟು ಓದಿಸಿದ್ರು, ಅವ್ರಿಗೂ ಊಟ ಇಲ್ಲದೆ ಇದ್ರು ನಮ್ಗೆ ಊಟ ಹಾಕಿ ಬೆಳೆಸಿದ್ರು. ಈಗ ನಾವು ನಮ್ಮ ತಂದೆ ತಾಯಿ ಸಾಕ್ತಾ ಇದ್ದೀವಾ? ಚೆನ್ನಾಗಿ ಓಡಾಡ್ತಾ ಇರೋದು ಯಾರು? ನಾನು. ಅವರಿಲ್ಲ ಅಲ್ವಮ್ಮ? ಈಗ ನಮ್ಮ ಅಪ್ಪ ಅಮ್ಮ ನಮ್ಮೆಲ್ಲ ಬೆಳೆಸಿದ್ದಾರೆ, ಚೆನ್ನಾಗಿ ಓದಿಸಿದ್ರು. ಅವ್ರಿಗೆ ಇಲ್ಲದೆ ಇದ್ದಾಗಲೂ ನನಗೆ ದಿನ 10-10 ರೂಪಾಯಿ ಕೊಡೋದು ನಮ್ಮಮ್ಮ. ಇವತ್ತು ನಮ್ಮಮ್ಮ ಇಲ್ಲ, ನನ್ನ ಹತ್ರ ಎಲ್ಲ ದುಡ್ಡಿದೆ, ಎಲ್ಲ ಥರದ ಸೌಕರ್ಯ ಇದೆ. ನಮ್ಮಮ್ಮನ ರಾಣಿ ಥರ ನೋಡ್ಕೋಬೋದಿತ್ತು, ಆದರೆ ನನ್ನ ತಾಯಿ ಇವಾಗಿಲ್ಲ. ಹಾಗಾಗಿ ನಿಮಗೆ ನಿಮ್ಮ ಅಪ್ಪ ಅಮ್ಮದಿರು, ಟೀಚರ್ಸ್ಗಳು ಮಾಡ್ತಕ್ಕಂಥ ಸೌಲಭ್ಯಗಳು, ಕೊಡ್ತಕ್ಕಂಥ ಪಾಠ ನೀತಿಗಳನ್ನು ನೀವು ತಿಳ್ಕೊಂಡು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗಿ ಬಂದರೆ ಅಷ್ಟೇ ನೀವು ರಘುವರು ಕೊಡ್ತಕ್ಕಂಥ ದೊಡ್ಡ ಗೌರವ. ಅರ್ಥ ಆಯ್ತಾ? ನೀವೆಲ್ಲ ಮಕ್ಕಳುಗಳ ಉತ್ತಮ ಪ್ರಜೆಗಳಾಗಿ. ಒಂದೇ ಒಂದು ವಿಷಯ ನಾನು ನಮ್ಮ ಶಿಕ್ಷಕರಲ್ಲಿ ಕೇಳ್ಕೊಂತಕ್ಕಂಥದ್ದು, ಮಕ್ಕಳಿಗೆ ಮಾನವೀಯ ಮೌಲ್ಯಗಳನ್ನು ಬೆಳೆಸಿ. ಮೌಲ್ಯ ಶಿಕ್ಷಣವನ್ನು ಕಲಿಸದೇ ಇದ್ದರೆ ನಾವು ನಿಜವಾಗ್ಲೂ ನೀವೇನೇ ಎಜುಕೇಷನ್ ಕೊಟ್ಟರು ಅದು ಉಪಯೋಗ ಆಗೋದಿಲ್ಲ. ನನ್ನ ಸ್ನೇಹಿತ 2018 ಕೋವಿಡ್ ಟೈಮಲ್ಲಿ ಒಳ್ಳೆ ಸ್ಕೂಲಲ್ಲಿ ಓದಿಸಿದ್ದ, ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ. ಇಬ್ಬರು ಮಕ್ಕಳು ಫಾರಿನಲ್ಲಿ ಓದ್ತಾ ಇದ್ರು. ಕೋವಿಡಲ್ಲಿ ಎಕ್ಸ್ಪೈರ್ ಆದರು. ಎಕ್ಸ್ಪೈರ್ ಆದಾಗ ಫೋನ್ ಮಾಡಿದರೆ ವಿಡಿಯೋದಲ್ಲೇ ಮಕ್ಕ ತೋರಿಸ್ಬಿಡಿ ಅಂತ ಕೇಳೋದು. ಯಾವ ಶಿಕ್ಷಣ ಕೊಡ್ತೀವಿ ನಾವು? ನಿಜವಾಗ್ಲೂ ಯಾವ ಶಿಕ್ಷಣ ಕೊಡ್ತಾ ಇದ್ದೀವಿ? ತಂದೆ ತಾಯಿ ದುಡ್ದಿದ್ದೆಲ್ಲ ಹಣವನ್ನು ಶಾಲೆ ಕಟ್ಟಿ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದಿಸಿ ಫಾರಿನ್ ಕಳಿಸಿದ್ರು. ಸತ್ತಾಗ ವಿಡಿಯೋದಲ್ಲಿ ಮಖ ತೋರ್ದು ನೋಡಿದ. ಮಕ್ಕಳುಗಳನ್ನು ನಾವು ಯಾವ ರೀತಿ ಬೆಳೆಸಬೇಕೋ ಅದೇ ರೀತಿಯಿಂದ ಬೆಳೆಸಿದ್ರೆ ಮಾತ್ರ ಆ ಶಿಕ್ಷಣ ನಿಜವಾದ ಶಿಕ್ಷಣವನ್ನು ತಲುಪಿಸೋದು. ಅದು ನಿಜವಾಗ್ಲೂ ನಮ್ಮ ಸರ್ಕಾರಿ ಶಾಲೆನಲ್ಲಿ ಆಗ್ತಾ ಇದೆ, ನಿಜವಾಗ್ಲೂ ನಮ್ಮ ಸರ್ಕಾರಿ ಶಾಲೆನಲ್ಲಿ ಆಗ್ತಾ ಇದೆ. ನಾನು ಹೆಮ್ಮೆಯಿಂದ ಹೇಳ್ತೇನೆ, ಆನೇಕಲ್ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ಶಿಕ್ಷಕರು ಬೆಸ್ಟ್ ಟೀಚರ್ಸ್ ಅಂತ ನಾನು ಧೈರ್ಯವಾಗಿ ಹೇಳ್ತೇನೆ. ಓನ್ಲಿ 5% ವರ್ಸ್ಟ್ ಟೀಚರ್ಸ್ ಇದ್ದಾರೆ. 95% ವೆರಿ ಗುಡ್ ಟೀಚರ್ಸ್ ಇದ್ದಾರೆ. ಆ 5%ಇಂದ ಕೆಟ್ಟ ಹೆಸರು ಬರ್ತಾ ಇದೆ. ಅದನ್ನು ಕಿತ್ತಾಕೋಕ್ಕೂ ಆಗಲ್ಲ, ಅದನ್ನು ಕೀಳಕ್ಕೋದ್ರೆ ನನ್ನ ಕಿತ್ತ. ಹಾಗಾಗಿ ಇರಲಿ, ಏನು ಮಾಡೋಕ್ಕಾಗಲ್ಲ. ಏನಂತ ಅದೇನೋ ಹೇಳ್ತಾರೆ ಗಾದಿನ ಹಾಗೆ, ಅವ್ರು ಇದ್ರೆ ಆ 5% ಇದ್ರೆ 95% ಆಗೋದು. ಒಂದೊಂದು ಶಾಲೆಗಳು ಒಂದೊಂದು ರೀತಿಯಲ್ಲಿ ಹೊಳಪನ್ನು ಕಂಡಿದ್ದಾವೆ. ಅದೇ ರೀತಿ ಈ ಶಾನುಭೋಗ್ನಲ್ಲಿ ಶಾಲೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಬೆಳೀಲಿ.